ಸಿದ್ದರಾಮಯ್ಯನವರು ಮೂಡ ಹಗರಣದ ವಿರುದ್ಧ ನಾವು ಬೃಹತ್ ಪಾದಯಾತ್ರೆಯನ್ನು ಮೂರನೇ ದಿನಕ್ಕೆ ಹಮ್ಮಿಕೊಂಡಿದ್ದೀವಿ. ಈ ಪಾದಯಾತ್ರೆಯಲ್ಲಿ ಇವತ್ತು ಜಯನಗರ ಕಾನ್ಸ್ಟಿಟ್ಯೂನ್ಸಿ, ಬಸವನಗುಡಿ, ಚಿಕ್ಕಪೇಟೆ ಈ ರೀತಿಯ ಕಾನ್ಸ್ಟಿಟ್ಯೂನ್ಸಿಗಳಿಂದ ಸಾಕಷ್ಟು ಜನ ಬಂದಿದ್ದಾರೆ. ಹಾಗಾಗಿ ಇನ್ನೂ ಕೂಡ ಬರ್ತಾನೆ ಇದ್ದಾರೆ. ಈ ಒಂದು padayatre ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮತ್ತು ಅಶೋಕ್ರವರ ನೇತೃತ್ವದಲ್ಲಿ ಸಾಗ್ತಾ ಇದೆ. ಇದಕ್ಕೆ ಆಶೀರ್ವಾದ ಮಾಡಿದವರು BS ಯಡಿಯೂರಪ್ಪನವರು ಮತ್ತು ಕುಮಾರಸ್ವಾಮಿಯವರು ಆಶೀರ್ವಾದದಿಂದ ಇವತ್ತು ಜಾಥಾ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಈಗ ಏನೇ ಆದರೂ ಕೂಡ ಸಿದ್ದರಾಮಯ್ಯವರು ಏನು ಅವಿರತವಾಗಿ ರಾಜೀನಾಮೆ ಕೊಡೋವರೆಗೂ ಕೂಡ ನಾವು ಹೋರಾಟ ಮಾಡ್ತೀವಿ ಅಂತ ಈಗಾಗಲೇ ವಿಜಯೇಂದ್ರ ಅವರು ಮತ್ತು ಅಶೋಕ್ರವರು ಕೂಡ ತಿಳಿಸಿದ್ದಾರೆ. ಹಾಗಾಗಿ ಅವರು ರಾಜೀನಾಮೆ ಕೊಡೋವರೆಗೂ ಸಿದ್ದರಾಮಯ್ಯವರು ಈ ಹೋರಾಟ ನಿಲ್ಲಲ್ಲ. ಮತ್ತು ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಅವ್ರು ಕೊಡಲಿ ಬಿಡಲಿ, ನಾವು ಹೋರಾಟ ಅಂತ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವ್ರ ಕರ್ಮಕಾಂಡಕ್ಕೆ ಅನೇಕ ಹಗರಣಗಳು ಕೂಡ ಬರ್ತಾ ಇದೆ. ಈಗಾಗಲೇ ನೀವು ನೋಡಿರ್ಬೋದು, ನಿನ್ನೆ ತಾನೇ ಇನ್ಸ್ಪೆಕ್ಟರ್ ವಿಚಾರದಲ್ಲಿ 30 ಲಕ್ಷ ಪರಶುರಾಮ ಅನ್ನೋರು 30 ಲಕ್ಷ ಕೇಳಿ ಅವ್ರಿಗೆ ಕೊಡಲಿಲ್ಲ ಅಂತಂದ್ಬಿಟ್ಟು ಪಾಪ ಖಿನ್ನತೆಗೆ ಒಳಗಾಗಿ ಅವರು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಆ ತಂದೆ ಮಗ ಕೂಡ ಇಬ್ಬರೂ ಕೂಡ ಬಸಂತ್ ರೆಡ್ಡಿ ಅಂತ ಕೇಳಿದ್ದಾರೆ ಅಮೌಂಟನ್ನು. ಅವ್ರು ಹೋಗಿ ಬರೀ 7 ತಿಂಗಳಾಗಿದೆ ಅಷ್ಟೇ. 7 ತಿಂಗಳಿಗೆ ಅವ್ರು ಏನು ಇದು ಮಾಡೋಕ್ಕೆ 30-40 ಲಕ್ಷ ಕೊಟ್ಟು ಬಂದಿರ್ತಾರೆ. ತಿರ್ಗಾ 30 ಲಕ್ಷ 7 ತಿಂಗಳು ಕೊಡು ಅಂದರೆ ಎಲ್ಲಿಂದ ಹೋಗ್ಲಿ, ಕೆಲಸ ಮಾಡೋದಕ್ಕಾದ್ರೂ ಆಗ್ತದೆ. ಇವ್ರ ಕರ್ಮಕಾಂಡಗಳು ನಡೀತಾನೇ ಇದೆ. ಈಗ ಬ್ಯಾಂಕ್ ಹಗರಣ ಇರ್ಬೋದು, ಎಲ್ಲ ಕೂಡ 187 ಕೋಟಿಯ ಒಂದು ಹಗರಣ ಇವತ್ತು ವಾಲ್ಮೀಕಿ ಬ್ಯಾಂಕ್ನ ಹಗರಣ ಕೂಡ ಇರ್ಬೋದು, ಅದು ಸ್ವಂತಕ್ಕೆ ಕೊಟ್ಟಂಗೆ ಬಳಸ್ಕೊಂಡಿದ್ದಾರೆ. ಈ ರೀತಿ ಅನೇಕ ಹಗರಣಗಳಲ್ಲಿ ಕೂಡ ನೇರವಾಗಿ ಭಾಗಿಯಾಗಿದ್ದಾರೆ. ಹಾಗಾಗಿ ಇವರು ಸಿದ್ದರಾಮಯ್ಯವರು ರಿಸೈನ್ ಕೊಡೋವರೆಗೂ ನಾವೇನು ಗೌರ್ಮೆಂಟ್ ಬೀಳಿಸ್ಬೇಕು ಅಂತ ನಾವೇನು ಹೊರಟಿಲ್ಲ. ಗೌರ್ಮೆಂಟ್ ಅವರೇ ಇರಲಿ, ಆದರೆ ಹಗರಣದ ರೂವಾರಿ ಯಾರಾಗಿದ್ದಾರೆ? ಸಿದ್ದರಾಮಯ್ಯ ಅವ್ರಿಗೆ ಎಷ್ಟೋ ಬಡವರು 40 ವರ್ಷದಿಂದ ಸೈಟ್ಗಳು ಕೊಟ್ಟಿಲ್ಲ ಅಂಥದ್ದು ಇವ್ರಿಗೆ ಏಕಾಏಕಿ ಎಲ್ಲೋ ಇರೋ ಜಮೀನಿಗೆ ಅದು ಮೊದಲೇ ಅಕ್ವಿಜಿಷನ್ ಆಗಿದೆ. ಯಾರೋ SCಗಳ ಹೆಸರಲ್ಲಿ ಇದ್ದಿದ್ದ ಜಮೀನು ಇವ್ರಿಗೆ ಹೆಂಗೆ ತಗೊಂಡ್ಬಿಟ್ರೆ ಇವ್ರದ್ದು ಇವ್ರ ಹೋಗ್ತದ? ಆಗಲ್ಲ. ಆಮೇಲೆ ಮೇಯ್ನ್ ಇದ್ರಲ್ಲಿ ಈಗ ಕೆಂಗೇರಿಯಲ್ಲಿ ಅಕ್ವಿಜಿಷನ್ ಆಗಿ MG ರೋಡಲ್ಲಿ ಸೈಟ್ಗಳು ತಗೊಂಡ್ರೆ ಆಗ್ತದ? ಆ ರೀತಿ ಮಾಡಿದ್ದಾರೆ. ಇದು ತಪ್ಪು. ಹಾಗಾಗಿ ಇವರು ರಿಸೈನ್ ಕೊಡಲೇಬೇಕು. ಯಾವುದೇ ಕಾರಣಕ್ಕೂ ಸಬೂಬುಗಳನ್ನ ಹೇಳಿದ್ರೆ ಇವ್ರು ಬಿಡಲ್ಲ. ಇವ್ರಿಗೆ ಯಾಕೆಂದರೆ ಸಮರ್ಸ್ಕೊಳ್ಳೋದು ತುಂಬ ಚೆನ್ನಾಗಿ ಗೊತ್ತು. ಹಾಗಾಗಿ ಇವರು ಬಿಡಲ್ಲ ಅಂತ ಈ ಸಂದರ್ಭದಲ್ಲಿ ಇವರು ರಿಸೈನ್ ಕೊಡೋವರೆಗೂ ಕೂಡ ನಾವು ಅವಿರತವಾಗಿ ಹೋರಾಟ ಮಾಡ್ತೀವಿ. ಒಂದಿನ ನೀವು ಮಾತಾಡಿದ್ದೀರಾ, ಒಂದಿನ ಮಾತಾಡಿದ್ದೀರಾ. ಈಗ ಹಗರಣ ಅಂದರೆ ನಿಮ್ಗೆ ಇವಾಗ ಜ್ಞಾನೋದಯ ಆಗೋಯ್ತಾ ನಿಮ್ಗೆ ಹಗರಣಗಳು? ಅವತ್ತೇನು ನಿದ್ದೆ ಮಾಡ್ತಾ ಇದ್ರ ನೀವು ಅಸೆಂಬ್ಲಿಯಲ್ಲಿ? ಅವತ್ತು ನೀವೇ ತಾನೇ ಅಪೋಸಿಷನ್ ಲೀಡರ್ ಆಗಿದ್ರಿ.
ಆದ್ರೆ ಈಗಲೂ ಅಧಿಕಾರದಲ್ಲಿ ಪಾರ್ಟಿ
ಇವಾಗಲೂ ಅಧಿಕಾರದಲ್ಲಿ ಇದ್ದೀರಲ್ಲ, ಇವಾಗಲೂ ನೀವು ಮಾಡ್ರಿ.
ನಾವೇನ್ ಬೇಡ ಅಂತ ಹೇಳಿದ್ದೀವ.
ನಾವೇನು ಬೇಡ ಅಂದಿದ್ವ? ಇಲ್ಲಿ ಏನಾದರೂ ಹಿಂದೆ ಸರಿದಿದ್ದೀವ?
ಏನು ಈ padayatre ಯಶಸ್ವಿ ಆಗುತ್ತಾ ಸರ್?
ಖಂಡಿತವಾಗ್ಲೂ ಯಶಸ್ವಿ ಆಗ್ತದೆ. ನೀವು ನೋಡ್ತಾ ಇದ್ದೀರಲ್ಲ ಈಗ ಜನಸಾಗರ ಯಾವ ರೀತಿ ಬರ್ತಾ ಇದೆ, ಯಾವ ರೀತಿ padayatre ವಿಜಯೇಂದ್ರ ಮತ್ತು ಅಶೋಕ್ ಅವರ ನೇತೃತ್ವದಲ್ಲಿ ಮತ್ತು ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪನವ್ರ ನೇತೃತ್ವದಲ್ಲಿ ಬಹಳ ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಎರಡೂ ಪಕ್ಷಗಳಿಂದ ಕೂಡ ಸಾಕಷ್ಟು ಜನ ಬರ್ತಾ ಇದ್ದಾರೆ.